ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಸೀತಾಮಾಹಿಯ ಎರಡನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೀತಾಮಾಹಿಯಲ್ಲಿರುವ ಪುನರೌಧಾಮಕ್ಕೆ ಭೇಟಿ ನೀಡಿ ಅನಂತರ ನಾವು ಹೊರಟಿದ್ದು ಇದೇ ಸೀತಾಮಾಹಿಯಲ್ಲಿರುವ ಮತ್ತೊಂದು ಸೀತಾರಾಮರ ದೇವಾಲಯದ ಕಡೆಗೆ. ನಮ್ಮ ಹಿಂದೂ ದೇಶದ ಪ್ರತಿಯೊಂದು ಪ್ರದೇಶವೂ ಒಂದು ಹಿನ್ನೆಲೆಯನ್ನು ಒಳಗೊಂಡಿರುತ್ತದೆ. ಹಾಗೆಯೇ ಭಾರತದ ಹೆಚ್ಚಿನ ಸ್ಥಳಗಳು ರಾಮನ ಕಥೆಯೊಂದಿಗೆ ಅಂಟಿಕೊಂಡಿವೆ ಎಂದರೆ ತಪ್ಪಾಗಲಾರದು. ಪುನೌರಾಧಾಮದ ಅನತಿ ದೂರದಲ್ಲಿ ಸೀತಾಮಾಹಿಯ ನಗರದ ಮಧ್ಯದಲ್ಲಿರುವುದೇ ಈ ಜಾನಕಿ ಮಂದಿರ. ನಾವು ಈ ದೇವಾಲಯವನ್ನು ತಲುಪಿದಾಗ ಮಾರ್ನಿಂಗ್ 7:30. ಆ ಟೈಮಲ್ಲಿ ಯಾವುದೇ ಅಂಗಡಿಗಳಿನ್ನೂ ಅಷ್ಟು ಓಪನ್ ಆಗಿರಲಿಲ್ಲ. ಕಾರ್ ಇಳಿದ ತಕ್ಷಣ ಬಲಭಾಗದಲ್ಲಿ ಒಂದು ಮಂಟಪ ಇತ್ತು, ಆ ಕಡೆ ಹೋದ್ವಿ. ಅಲ್ಲಿ ಬೋರ್ಡಲ್ಲಿ ಬರೆದಿತ್ತು ಶ್ರೀ ಜಾನಕಿ ಪ್ರಕಟ್ ಹುವಾ ಸ್ಥಳ್ ಅಂತ, ಮತ್ತು ಶ್ರೀ ಜಾನಕಿ ಊರ್ಜಾ ಕುಂಡ್ ಅಂತ ಬರೆದಿದ್ರು. ಈ ಒಂದು ದೇವಾಲಯದ ಹೆಸರು ಜಾನಕಿ ಮಂದಿರ ಅಂತ. ಈ ಒಂದು ಸ್ಥಳವನ್ನು ಕೂಡ ಜನರು ಸೀತಾದೇವಿಯ ಜನ್ಮಸ್ಥಳ ಎಂದು ಹೇಳ್ತಾರೆ. ಈ ಒಂದು ಮಂಟಪ ತುಂಬಾ ಚೆನ್ನಾಗಿತ್ತು. ಒಂದು ದೊಡ್ಡದಾದ ಕಲ್ಯಾಣಿ ಇತ್ತು. ಆ ಕಲ್ಯಾಣಿಯ ಮಧ್ಯದಲ್ಲಿ ಒಂದು ಪುಟ್ಟ ದೇವಾಲಯದ ನಿರ್ಮಾಣ ನೋಡೋದಕ್ಕೆ ತುಂಬಾ ಸೊಗಸಾಗಿತ್ತು. ನಾವು ಕಲ್ಯಾಣಿಗೆ ಹೋಗಿ ಮುಖ ಕೈಕಾಲು ತೊಳ್ಕೊಂಡು ದೇವಾಲಯಕ್ಕೆ ಹೋಗೋಣ ಅಂತ ಹೋದ್ವಿ. ಆಗ ಅಲ್ಲಿ ಹಲವಾರು ಹೆಣ್ಣು ಮಕ್ಕಳು ಆ ಕಲ್ಯಾಣಿಯಲ್ಲಿ ಪೂಜೆ ಮಾಡಿ ಫಲತಾಂಬೂಲವನ್ನು ಅರ್ಪಿಸ್ತಾ ಇದ್ರು. ನಾವು ಅವಾಗ ಅದನ್ನು ಏನು ಅಂತ ಕೇಳಿದ್ವಿ. ಆಗ ಅವ್ರು ಹೇಳಿದ್ರು, ನಾವು ಸೀತಾದೇವಿಗೆ ಪೂಜೆ ಮಾಡಿ ಈ ಒಂದು ತಾಂಬೂಲವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಈ ಒಂದು ಪ್ರದೇಶದಲ್ಲಿ ಮುಖ್ಯವಾಗಿ ಕಾಣೋದು ಸೀತೆಯ ನಾಮಸ್ಮರಣೆ. ವಿದೇಹದ ಮಹಾರಾಜ ಜನಕ ತನ್ನ ರಾಜ್ಯದ ಬರವನ್ನು ನೀಗಿಸಲು ನೇಗಿಲನ್ನು ಹಿಡಿದು ಭೂಮಿಯನ್ನು ಉಳುವಾಗ ಭೂಮಿಯ ವರಪ್ರಸಾದ ಎಂಬಂತೆ ಸೀತೆ ಜನಕ ಮಹಾರಾಜರಿಗೆ ದೊರೆಯುತ್ತಾಳೆ. ಭೂದೇವಿಯ ವರಪ್ರಸಾದದಿಂದ ದೊರೆತಂತಹ ಮಗುವನ್ನು ತನ್ನ ಮಡಿಲಿನಲ್ಲಿ ಹಾಕಿಕೊಂಡು ಜನಕ ಮಹಾರಾಜ ಜಾನಕಿ ಎಂದು ನಾಮಕರಣವನ್ನು ಮಾಡುತ್ತಾರೆ.
ನಂತರದಲ್ಲಿ ಜನಕ ಮಹಾರಾಜರು ತನ್ನ ಕುಟುಂಬದವರೊಡನೆ ಮಗುವನ್ನು ಎತ್ತಿಕೊಂಡು ತನ್ನ ರಾಜ್ಯವಾದ ಜನಕಪುರಿಯ ಕಡೆಗೆ ಸಾಗುತ್ತಾರೆ. ಆ ಸಂದರ್ಭದಲ್ಲಿ ಸ್ವಲ್ಪ ದೂರ ಸಾಗುತ್ತಿದ್ದಂತೆಯೇ ಜೋರಾದ ಮಳೆ ಬರುತ್ತೆ. ಮಳೆಯಿಂದ ಮಗುವನ್ನು ರಕ್ಷಿಸಲು ರಾಜ ಈ ಒಂದು ಸ್ಥಳದಲ್ಲಿ ಪುಟ್ಟದಾದ ಜೋಪಡಿಯನ್ನು ನಿರ್ಮಾಣ ಮಾಡಿ ಇಲ್ಲಿ ತನ್ನ ಕುಟುಂಬದವರೊಡನೆ ಸೀತೆಯೊಂದಿಗೆ 5 ದಿನಗಳ ಕಾಲ ವಾಸ ಮಾಡುತ್ತಾರಂತೆ. ಈ ಒಂದು ಪುಟ್ಟ ದೇವಾಲಯವನ್ನು ಪ್ರವೇಶ ಮಾಡ್ತಿದ್ದಾಗೆ ತಾಯಿ ಸೀತಾಮಾತೆ ರಾಜ ಜನಕರಿಗೆ ಯಾವ ರೀತಿ ಸಿಕ್ಕಿದಳು ಎಂಬ ಕಥೆಯನ್ನು ಮೂರ್ತಿಗಳ ಮೂಲಕ ತೋರಿಸಲಾಗಿದೆ. ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನೋಡಿ, ಸೀತೆ ಯಾವ ರೀತಿ ಜನಕ ಮಹಾರಾಜರ ನೇಗಿಲಿಗೆ ಸಿಕ್ಕಿ ಹಾಕಿಕೊಂಡಂತಹ ಆ ಒಂದು ಮಡಿಕೆ ಅಥವಾ ಪೆಟ್ಟಿಗೆಯಲ್ಲಿ ಇರುವುದನ್ನು ಸೊಗಸಾಗಿ ತೋರಿಸಿದ್ದಾರೆ. ಸೀತೆ ಜನಕ ಮಹಾರಾಜರಿಗೆ ಸಿಕ್ಕಿದ ದಿನ ಪ್ರಾರಂಭವಾದ ಮಳೆ ಮುಂದಿನ 5 ದಿನಗಳ ಕಾಲ ಜೋರಾಗಿ ಎಡಬಿಡದೆ ಸುರಿಯುತ್ತದಂತೆ. ಆಗ ಜನಕ ಮಹಾರಾಜರು ಇಲ್ಲಿ ತಮ್ಮ ಕುಟುಂಬದವರ ಜೊತೆ 5 ದಿನಗಳ ಕಾಲ ತಂಗುತ್ತಾರಂತೆ. ಅಂದು ಜೋರಾಗಿ ಸುರಿದ ಮಳೆ ಒಂದು ದೊಡ್ಡದಾದ ಹಳ್ಳವನ್ನು ನಿರ್ಮಾಣ ಮಾಡಿತು. ಆ ಹಳ್ಳವೇ ಇಂದಿನ ಈ ಕಲ್ಯಾಣಿ. ಈ ಕಲ್ಯಾಣಿಯ ಮಧ್ಯಭಾಗದಲ್ಲಿರುವ ಈ ದೇವಾಲಯವೇ ಅಂದು ಜನಕ ಮಹಾರಾಜರು ಇದ್ದಂತಹ ಪುಟ್ಟ ಜೋಪಡಿ ಎಂದು ಹೇಳಲಾಗತ್ತೆ. ಇಲ್ಲಿ ಎಲ್ಲರೂ ಸೀತೆ ಎಂಬ ಹೆಸರಿನ ತಿಲಕವನ್ನು ಇಡ್ಸ್ಕೊತಾ ಇದ್ರು. ನಾನು ಇಡಿಸ್ಕೊಂಡೆ, ಆದರೆ ನನಗೆ ಬರಲಿಲ್ಲ, ಸರಿಯಾಗಿ ಬರಲಿಲ್ಲ, ಹೋಗು ಅಂತ ಏನು ಹೇಳಲಿಲ್ಲ ಪೂಜಾರಿಯವರು. ಅವರಂದರು ಅದನ್ನು ರಬ್ ಮಾಡಿ ನಾನು ಮತ್ತೆ ನೀಟಾಗಿ ಹಾಕ್ತೀನಿ ಅಂತ ಹೇಳಿ ಮತ್ತೆ ಹಾಕಿದ್ರು. ಈ ಒಂದು ಪುಟ್ಟ ದೇವಾಲಯದಲ್ಲಿ ನಾವು ಸೀತೆಯ ಮಗುವಿನ ರೂಪದ ಮೂರ್ತಿಯನ್ನು ನೋಡಬಹುದು. ಅದೇ ರೀತಿ ಇದೇ ಒಂದು ಪ್ರದೇಶದಲ್ಲಿರುವ ಜಾನಕಿ ಮಂದಿರದಲ್ಲಿ ಸೀತಾಮಾತೆ ರಾಮನನ್ನು ವರಿಸಿದ ರೂಪವನ್ನು ನೋಡಬಹುದು. ಈ ಒಂದು ಕಲ್ಯಾಣಿಯ ಒಂದು ಕಟ್ಟಡದ ನಿರ್ಮಾಣ ಸೀತೆಯ ಕಥೆಯನ್ನು ಮುಖ್ಯವಾಗಿರಿಸಿಕೊಂಡು ನಿರ್ಮಾಣ ಮಾಡಲಾಗಿದೆ. ಮಳೆ ನಿಂತ ಬಳಿಕ ಜನಕ ಮಹಾರಾಜರು ಸೀತೆ ಮತ್ತು ತನ್ನ ಮಡದಿ ಸುನೈನಾ ಜೊತೆ ತನ್ನ ರಾಜ್ಯ ಜನಕಪುರಿಗೆ ಸಾಗುತ್ತಾರೆ. ಜನಕಪುರಿ ಈಗ ನಮ್ಮ ಪಕ್ಕದ ದೇಶವಾದ ನೇಪಾಳದಲ್ಲಿದೆ. ಕಲ್ಯಾಣಿಯಿಂದ ಹಾಗೆ ಮುಂದೆ ಬರ್ತಿದ್ದಾಗೆ ದೊಡ್ಡದಾದ ಜಾನಕಿ ಮಂದಿರವನ್ನು ನೋಡಬಹುದು. ಜಾನಕಿ ಮಂದಿರದ ಮುಂಭಾಗದಲ್ಲಿಯೇ ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ಈ ಒಂದು ದೇವಸ್ಥಾನ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ಓಪನ್ ಇರುತ್ತೆ. ಇಲ್ಲಿ ಹೆಚ್ಚಾಗಿ ಚೆಂಡು ಹೂಗಳನ್ನೇ ದೇವರ ಪೂಜೆಗೆ ಬಳಸ್ತಾರೆ. ನಾವು ಅಷ್ಟಾಗಿ ನಮ್ಮ ಕಡೆ ಚೆಂಡು ಹೂಗಳನ್ನು ಬಳಸೋದಿಲ್ಲ.
ನೋಡಿ, ಇದೇ ಸೀತಾಮಡಿಯಲ್ಲಿರುವಂತಹ ಜಾನಕಿ ಮಂದಿರ. ಇದನ್ನು ಕೂಡ ಸೀತಾದೇವಿ ಪ್ರಕಟವಾದ ಸ್ಥಳ, ಶಕ್ತಿಪೀಠ ಅಂತ ಕರೀತಾರೆ. ಇದನ್ನು 1599ರಲ್ಲಿ ಕಟ್ಟಲಾಗಿದೆಯಂತೆ. ಮತ್ತೊಂದು ಕಥೆಯ ಪ್ರಕಾರ ಜನಕ ಮಹಾರಾಜರ ನಾಡಿನಲ್ಲಿ ಸುಮಾರು 12 ವರ್ಷಗಳ ಕಾಲ ಮಳೆ ಬರದಿರಲು ಮುಖ್ಯ ಕಾರಣ ಮಹಾಕ್ರೂರಿಯಾದಂತಹ ರಾವಣ ಋಷಿಮುನಿಗಳನ್ನು ಹಿಂಸಿಸಿ ಅವರಿಂದ ಅವರ ನೆತ್ತರನ್ನು ಸಂಗ್ರಹಿಸಿಕೊಂಡು ಬರುವಂತೆ ತನ್ನ ಸಹಚರರಿಗೆ ಹೇಳುತ್ತಾನೆ. ರಾವಣನ ಆಜ್ಞೆಯಂತೆ ರಾವಣನ ಸಹಚರರು ಋಷಿಮುನಿಗಳನ್ನು ಹಿಂಸಿಸಿ ಅವರ ನೆತ್ತರನ್ನು ತಂದು ರಾವಣನಿಗೆ ಕೊಡುತ್ತಾರೆ. ಈ ಒಂದು ದೇವಾಲಯದಲ್ಲಿ ಪ್ರತಿದಿನವೂ ಕೂಡ ರಾಮಾಯಣದ ಪಠನೆ ನಡೆಯುತ್ತದಂತೆ. ನಾವು ಬಂದಿದ್ದು ಭಾನುವಾರ. ಭಾನುವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತಂತೆ. ಗರ್ಭಗುಡಿ ಬಾಗಿಲು ಕ್ಲೋಸ್ ಆಗಿತ್ತು. ನಾವು ರಿಕ್ವೆಸ್ಟ್ ಮಾಡಿದ್ಮೇಲೆ ಓಪನ್ ಮಾಡಿದ್ರು. ತುಂಬ ದೂರದಿಂದ ಬಂದಿದ್ದೀವಿ ಅಂತ ಹೇಳಿದ್ವಿ. ದೇವರ ದರ್ಶನವಾದ ನಂತರ ಈ ಒಂದು ದೇವಾಲಯದ ನಿರ್ಮಾಣದ ಬಗ್ಗೆ ನಾವು ಪೂಜಾರಿಗಳನ್ನು ಕೇಳಿದಾಗ ಅವರು ಈ ರೀತಿ ಹೇಳಿದರು.
99 ईस्वी में संत हीराराम दास जी महाराज को स्वप्न हुआ कि सीता जन्म का प्रचार करो। और ये सुलक्षणा नाम का जंगल था। यहाँ पर ये ऐसा जंगल था कि इसमें इस जंगल में जो भी लोग जाता था वो यहीं रह जाता था, यहाँ से बाहर नहीं निकलता था। तो वो जब महाराज जी को स्वप्न हुआ तो यहाँ पे आए। जब यहाँ आए तो दिन में यहाँ के जो लोग रहते थे वो मना किए कि महाराज जी आप अंदर मत जाओ, क्योंकि जो जा रहा है इसी में रह जा रहा, फिर वापस नहीं आ रहा। फिर उन्होंने दिन में वो नहीं गए, रात के अंधेरे में वो जंगल में प्रवेश किया। जंगल में प्रवेश किया, इनका सबसे पहला पुजारी अजगर था, सर्प, जो इन पे हमला किया। तो वो एक जल लेके छिड़काव किए। छिड़काव करने के बाद वो उनके बस में आ गए और उनको बोले कि जाओ ये बताओ कि ये माता कहाँ है। तो वो सामने उर्विजा कुंड है, पोखर है, वहीं पर राम लक्ष्मण जानकी सीता और राम का जुगल जोड़ी और लखन लाल सामने हनुमान जी वहीं पर मिले और वहाँ से निकाल के बगल में मड़ई बनाकर इस जगह का स्थापना किया और इस जगह का नाम रखा सीता मड़ई। और सीता मड़ई से सीतामढ़ी हो गया। उस समय दरभंगा महाराज का राज्य था। उनको पता चला कि हमारे राज्य में राजा एक भगवान की मूर्ति मिली है जहाँ माँ सीता का जन्म हुआ था। वो 52 बीघा का प्लॉट पूरा दान दे दिए और वो अजगर का समाधि सीधे सामने है, जो इसका पहला पुजारी थे। और जो महाराज जी ने इनका स्थापना किया था, उनका वो जो अपना शरीर का त्याग किए तो उनको इसी जगह करके और उनका मंदिर बना के पूजा किया जाता है। तब से आज तक इस जगह पूजा हो रहा है और इस जगह का नाम सीतामढ़ी धाम है। बोलिए जानकी मैया की।
ಹೀರಾರಾಮ್ ದಾಸ್ರವರು ಇಲ್ಲಿ ಸೀತೆ ಮತ್ತು ರಾಮರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರಂತೆ. ಈ ಒಂದು ಪ್ರದೇಶವನ್ನು ಅಂದು ಆಳ್ವಿಕೆ ಮಾಡುತ್ತಿದ್ದಂತಹ ದರ್ಭಾಂಗ ಮಹಾರಾಜರು ಈ ಒಂದು ದೇವಾಲಯಕ್ಕೆ ಕೊಡುಗೆಯಾಗಿ ಕೊಟ್ಟರಂತೆ.
ಹೀಗೆ ಸಂಗ್ರಹಿಸಿದ ಋಷಿಮುನಿಗಳ ನೆತ್ತರನ್ನು ವಾಮಾಚಾರದ ಪೂಜೆ ಮಾಡಿ ಅಗ್ನಿಕುಂಡಕ್ಕೆ ಸುರಿಯುತ್ತಿದ್ದರಂತೆ. ರಾವಣನ ಹಿಂಸೆಯಿಂದ ಬೇಸತ್ತಂತಹ ಋಷಿಮುನಿಗಳು ನಮ್ಮ ಒಂದು ರಕ್ತ ಏನಿದೆಯೋ ಅದರಿಂದಲೇ ರಾವಣನ ವಂಶ ನಿರ್ನಾಮವಾಗಲಿ ಎಂದು ಶಪಿಸಿದರಂತೆ. ಒಮ್ಮೆ ರಾವಣ ಋಷಿಮುನಿಗಳಿಂದ ಸಂಗ್ರಹಿಸಿದ ನೆತ್ತರಿನ ಮಡಿಕೆಯನ್ನು ಮನೆಗೆ ತಂದು ಮಂಡೋದರಿಗೆ ಅನುಮಾನ ಬಾರದಿರಲಿ ಎಂದು ಇದು ಕಾರ್ಕೋಟಕ ವಿಷ ಎಂದು ಹೇಳಿದನಂತೆ. ಆದರೆ ಮಂಡೋದರಿ ರಾವಣನ ಹಿಂಸೆಯಿಂದ ಬೇಸತ್ತಿದ್ದಳು. ವಿಷವನ್ನು ಕುಡಿದು ಸಾಯಬೇಕೆಂದು ಆ ಮಡಿಕೆಯಲ್ಲಿದ್ದಂತಹ ನೆತ್ತರನ್ನು ಸಂಪೂರ್ಣವಾಗಿ ಕುಡಿದು ಬಿಡುತ್ತಾಳೆ. ರಾವಣನಿಗೂ ಈ ವಿಷಯ ತಿಳಿಯುತ್ತದೆ. ಇದಾದ ಕೆಲವೇ ದಿನಗಳಲ್ಲಿ ಮಂಡೋದರಿ ಗರ್ಭವತಿಯಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಋಷಿಮುನಿಗಳ ಶಾಪದ ಬಗ್ಗೆ ತಿಳಿದಿದ್ದಂತಹ ರಾವಣ ಸೇವಕರಿಗೆ ಈ ಒಂದು ಮಗುವನ್ನು ನೀಡಿ ಎಲ್ಲಾದರೂ ದೂರ ತೆಗೆದುಕೊಂಡು ಹೋಗಿ ಈ ಮಗುವನ್ನು ಕೊಂದು ಬಿಡಿ ಎಂದು ಹೇಳುತ್ತಾನೆ. ಮಗುವನ್ನು ಕೊಲ್ಲಲಾಗದ ಸೇವಕರು ಉತ್ತು ಬಿತ್ತಿರುವ ಭೂಮಿಯಲ್ಲಿ ಆ ಮಗುವನ್ನು ಬಿಟ್ಟು ಬರುತ್ತಾರಂತೆ. ಆ ಮಗು 12 ವರ್ಷಗಳ ಕಾಲ ಈ ಒಂದು ಭೂಮಿಯಲ್ಲಿ ಇರುತ್ತೆ. ಆದ್ದರಿಂದಲೇ 12 ವರ್ಷಗಳ ಕಾಲ ಮಳೆಯಾಗುವುದಿಲ್ಲ. ಮತ್ತೆ ಜನಕ ಮಹಾರಾಜರು ಭೂಮಿಯನ್ನು ಉತ್ತು ಆ ಮಗು ಜನಕ ಮಹಾರಾಜರ ಕೈ ಸೇರಿದಾಗ ಜನಕ ಮಹಾರಾಜರ ನಾಡಿನಲ್ಲಿ ಮಳೆಯಾಗುತ್ತದೆ. ಹೀಗೆ ಸೀತೆ ಸಿಕ್ಕಂತಹ ಸ್ಥಳ ಸೀತಾಮಡಿ ಎಂದು ಪ್ರಸಿದ್ಧಿಯಾಗುತ್ತದೆ. ಅಲ್ಲದೆ ಸೀತೆಯನ್ನು ಮಳೆಯಿಂದ ರಕ್ಷಿಸಲು ಜನಕ ಮಹಾರಾಜರು ಇಲ್ಲಿ ಜೋಪಡಿಯನ್ನು ನಿರ್ಮಾಣ ಮಾಡಿದರು. ಇದನ್ನು ಮಡೈ ಅಂತ ಕರೀತಾರಂತೆ. ಆದ್ದರಿಂದ ಈ ಪ್ರದೇಶ ಸೀತಾಮಡಿ ಆಯಿತು ಅಂತ ಹೇಳಲಾಗತ್ತೆ. ಸೀತಾದೇವಿಯ ದರ್ಶನವನ್ನು ಮುಗಿಸಿ ಹೋಟೆಲ್ಗೆ ಬಂದು ಬ್ರೇಕ್ಫಾಸ್ಟ್ ಮುಗಿಸಿ ನಾವು ಹೊರಟಿದ್ದು ಜನಕಪುರಿಯ ಕಡೆಗೆ.